ಎಲ್ರಿಗೂ ನಮಸ್ಕಾರ. ಇವತ್ತಿನ ಶುಂಠಿ ಬೆಲೆ ತಿಳ್ಕೊಂಬರೋಣ. ನಮ್ಮ ಕರ್ನಾಟಕದ ವಿವಿಧ ಭಾಗಗಳಲ್ಲಿ ಎಷ್ಟಿದೆ ಅನ್ನೋದನ್ನ ತಿಳ್ಕೊಂಬರೋಣ. ಮತ್ತು ನಿಮ್ಮ ಭಾಗದಲ್ಲಿ ಶುಂಠಿ ಏನು ರೇಟ್ ಇದೆ ಅನ್ನೋದ ದಯವಿಟ್ಟು ಕಾಮೆಂಟ್ ಮಾಡಿ. ನಮಗೆ ಈ ಪಿರಿಯಾಪಟ್ಟಣ ಸೈಡು ಮತ್ತು ಶಿವಮೊಗ್ಗದಲ್ಲಿ ಒಂದೇ ಒಂದು ಮಂಡಿಯವ್ರದ್ದು ಕಾಂಟ್ಯಾಕ್ಟ್ ಇದೆ. ಸೊ ನಾವು ಅವ್ರ ಅವ್ರ ಪ್ರೈಸ್ ಏನಿದೆ ಅದನ್ನು ಆಧರಿಸಿ ನಾವು ವಿಡಿಯೋ ಮಾಡೋಕ್ಕೆ ಪ್ರಯತ್ನ ಪಡ್ತೀವಿ. ಸೊ ಅದರಿಂದಾಗಿ ನಿಮ್ಮ ಕಡೆ ಏನು ಏನು ರೇಟ್ ಇದೆ ಅನ್ನೋದನ್ನ ದಯವಿಟ್ಟು ತಿಳಿಸೋಕ್ಕೆ ನಮಗೆ ಪ್ರಯತ್ನ ಪಟ್ಟರೆ ತುಂಬ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಮತ್ತು ನಾವು ಯಾವುದೇ ರೀತಿ ಬ್ರೋಕರ್ಗಳಂತೂ ಅಲ್ಲ. ನೀವು ಕಾಮೆಂಟಲ್ಲಿ ತುಂಬ ಕೇಳ್ತಾ ಇರ್ತೀರ, ನೀವು ಬ್ರೋಕರ ಬ್ರೋಕರ ಅಂತ. ನಮಗೆ ಬ್ರೋಕರ್ ಮಾಡೋವಂಥ ಅಗತ್ಯ ನಮಗೇನಿಲ್ಲ. ನಾವು ಕೂಡ ರೈತರೇ. ನಾವು ಶುಂಠಿ ಹಾಕಿದ್ದೀವಿ, ನಾವಿನ್ನೂ ಕಿತ್ತಿಲ್ಲ. ಈಗ ಶುಂಠಿ ನಾಟಿ ಮಾಡಿಸ್ಲಿಕ್ಕೆ ಒಂದು ಅರವತ್ತೆಪ್ಪತ್ತು ಚೀಲ ಕೀಳಿಸ್ತಾ ಇದ್ದೀವಿ. ಅದನ್ನು ಬಿಟ್ಟರೆ ನಾವು ಶುಂಠಿ ಕೊಡೋಕ್ಕೆ ಅಂತಲೇ ಕೀಳ್ಸಿಲ್ಲ. ಅದರಿಂದ ನಾವು ಯಾವುದೇ ರೀತಿ ಬ್ರೋಕರ್ ಅಂತೂ ಅಲ್ಲ. ನಾವು ಕೇಳ್ತಾ ಇರ್ತೀವಿ, ನಾವು ಶುಂಠಿ ಯಾವ ಭಾಗದಲ್ಲಿ ಎಷ್ಟಿದೆ ಅಂತ ಹಂಗೆ ತಿಳ್ಕೊತಾ ಇರ್ತೀವಿ. ಅದರಿಂದಾಗಿ ನಾನು ಅದನ್ನೇ ನಿಮಗೂ ಕೂಡ ತಿಳಿಸುವಂಥ ಪ್ರಯತ್ನ ನಾನು ಮಾಡ್ತಾ ಇದ್ದೀನಿ. ಬನ್ನಿ, ಈಗ ತಡ ಮಾಡೋದು ಬೇಡ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋ ನಾನು ಫಸ್ಟು ಎಲ್ಲಿಂದ ಸ್ಟಾರ್ಟ್ ಮಾಡೋಣ ಅಂದರೆ ಶಿವಮೊಗ್ಗದಿಂದ ಸ್ಟಾರ್ಟ್ ಮಾಡ್ತೀನಿ. ಯಾಕಂದರೆ ಶಿವಮೊಗ್ಗದಲ್ಲಿ ಸ್ವಲ್ಪ ರೇಟು ಜಾಸ್ತಿ ಇದೆ. ರೇಟ್ ಜಾಸ್ತಿ ಇದೆ ಅಂದರೆ ಶಿವಮೊಗ್ಗ, ಬೆಂಗಳೂರು ಮತ್ತು ಹಾವೇರಿ ಈ ಕಡೆ ಶುಂಠಿನ ನಾವೇ ಕಿತ್ಕೊಂಡು ತಗೊಂಡೋಗಿ ಕೊಡಬೇಕು. ಅದರಿಂದಾಗಿ ಅಲ್ಲಿ ನೂರು ಇನ್ನೂರು ರೂಪಾಯಿ ಜಾಸ್ತಿ ಇರುತ್ತೆ ಚೀಲಕ್ಕೆ ಅಂತ ನಾನು ಹೇಳ್ತಾ ಇದ್ದೀನಿ. ಅವರು ಕೇಳೋದಿಲ್ಲ, ಕಿತ್ಕೊಂಡು ತಗೊಂಡೋಗಿ ಕೊಟ್ಟರೆ ಅಷ್ಟಿರುತ್ತೆ ನಮ್ಮ ಶಿವಮೊಗ್ಗ ಮತ್ತು ಹಾವೇರಿ, ನಮ್ಮ ಬೆಂಗಳೂರು ಭಾಗದಲ್ಲಿ. ಅದರಿಂದಾಗಿ ಅಲ್ಲಿ ಸ್ವಲ್ಪ ನೂರು ಇನ್ನೂರು ರೂಪಾಯಿ ಚೀಲಕ್ಕೆ ಜಾಸ್ತಿ ಇರುತ್ತೆ. ನಮ್ಮ ಶಿವಮೊಗ್ಗದಲ್ಲಿ ಇವತ್ತಿನ ಡ್ರೈ ಶುಂಠಿ ನೋಡೋದಾದರೆ ಸಾವಿರದ ಐನೂರ ಐವತ್ತರಿಂದ ಸಾವಿರದ ಆರುನೂರ ಐವತ್ತು, ಸಾವಿರದ ಏಳ್ನೂರು ತನಕ ಇದೆ ಟಾಪ್ ಇದ್ರೆ. ಬಟ್ ಸಾವಿರದ ಏಳ್ನೂರು ಕೆಲವೇ ಕೆಲವು ಮಂಡಿಗಳಲ್ಲಿ ಮಾತ್ರ. ಇನ್ನು ನಾವು ವಾಷಿಂಗ್ ನೋಡೋದಾದರೆ ಸಾವಿರದ ಎಂಟುನೂರ ಐವತ್ತರಿಂದ ಸಾವಿರದ ಒಂಬೈನೂರ ಐವತ್ತು, ಎರಡು ಸಾವಿರ ಆಸುಪಾಸಿದೆ. ಬಟ್ ಎರಡು ಸಾವಿರ ಯಾರು ತಗೋತಾ ಇಲ್ಲ. ಸಾವಿರದ ಒಂಬೈನೂರು, ಸಾವಿರದ ಒಂಬೈನೂರ ಐವತ್ತು ಮ್ಯಾಕ್ಸಿಮಮ್ ರೇಟ್ ಇದೆ. ಇನ್ನು ನಮ್ಮ ಹಾವೇರಿ ಭಾಗದಲ್ಲೂ ಸೇಮ್ ಅಷ್ಟೇ ಇದೆ. ಸಾವಿರದ ಐನೂರ ಐವತ್ತು, ಸಾವಿರದ ಆರುನೂರು, ಆರುನೂರ ಐವತ್ತರಿಂದ ಡ್ರೈ ಶುಂಠಿ ತಗೋತಾ ಇದ್ದಾರೆ. ಇನ್ನು ನಾವು ವಾಷಿಂಗ್ ನೋಡೋದಾದರೆ ಸಾವಿರದ ಎಂಟುನೂರು, ಸಾವಿರದ ಎಂಟುನೂರ ಐವತ್ತು, ಒಂಬೈನೂರು ರೂಪಾಯಿ ಮ್ಯಾಕ್ಸಿಮಮ್ ರೇಟು. ಎರಡು ಸಾವಿರ ಅಂತಾರೆ, ಎರಡು ಸಾವಿರ ಎಲ್ಲ ಇಲ್ಲ ನಮ್ಮ ಹಾವೇರಿ ಭಾಗದಲ್ಲಿ. ಮತ್ತು ನಿಮ್ಮ ಹಾವೇರಿ ಭಾಗದಲ್ಲಿ ಎಷ್ಟಿದೆ ಅನ್ನೋದು ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಮತ್ತು ನಮ್ಮ ಮೈಸೂರು ಭಾಗದಲ್ಲಿ ಅವರೇ ಕಿತ್ಕೊಳ್ಳೋ ಅಂಥ ರೇಟ್ ಬಂದು, ಅಂದರೆ ಅವರೇ ಸ್ಪಾಟಿಗೆ ಬಂದು ಕಿತ್ಕೊಂಡು ಹೋಗೋಂಥ ರೇಟ್ ಬಂದು ಇವತ್ತು ಡ್ರೈ ಶುಂಠಿನ ಸಾವಿರದ ಮುನ್ನೂರಿಂದ ಸಾವಿರದ ಮುನ್ನೂರೈವತ್ತು ರೂಪಾಯಿ ತನಕ ಅವರೇ ಕಿತ್ಕೋತಾ ಇದ್ದಾರೆ. ಬೇಕು ಅಂದರೆ ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀನಿ ನಿಮಗೆ, ತಗೋಬೋದು. ಆದರೆ ನಾನು ಯಾರದೇ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟರು ನೀವು ಒಂದಲ್ಲ ಎರಡು ಕಡೆ ವಿಚಾರಿಸಿ ದಯವಿಟ್ಟು ಆಮೇಲೆ ನೀವು ಶುಂಠಿನ ಮಾರೋಂಥ ಪ್ರಯತ್ನ ಮಾಡಿ.
ಯಾಕೆಂದರೆ ನನಗೂ ಅಷ್ಟೇ ನಿಮಗೂ ಅಷ್ಟೇ ಯಾರಿಗೂ ಮೋಸ ಅಂತೂ ಆಗಬಾರ್ದು. ನಾವು ಬೆಲೆ ತಿಳ್ಕೊಳ್ಳೋಕೆ ಅಂತ ನಂಬರ್ ಇಟ್ಕೊಂಡಿರ್ತೀವಿ, ಒಬ್ರದ್ದು ಅಥವಾ ಇಬ್ರದ್ದು. ನಾವು ಅವ್ರದ್ದೇ ನಂಬರ್ನ ನಿಮಗೆ ಕೊಡೋಂಥ ಪ್ರಯತ್ನ ಮಾಡ್ತೀವಿ. ಗೊತ್ತಿಲ್ಲ ಪಕ್ಕದ ಅವ್ರ ಪಕ್ಕದ ಅಂಗಡಿಲಿ ಇನ್ನೂ ನೂರು ರೂಪಾಯಿ ಜಾಸ್ತಿನೇ ಇರ್ಬೋದು. ಸೊ ಅದರಿಂದಾಗಿ ದಯವಿಟ್ಟು ಒಬ್ರನ್ನಲ್ಲ ಇಬ್ಬರನ್ನ ವಿಚಾರಿಸಿ ನೀವು ಶುಂಠಿನ ಕೊಡುವಂಥದ್ದು ಉತ್ತಮ ಅಂತ ನಾನು ಹೇಳ್ತಾ ಇದ್ದೀನಿ. ಇನ್ನು ನಮ್ಮ ಮೈಸೂರು ಭಾಗದಲ್ಲಿ ವಾಶಿ ನೋಡೋದಾದರೆ ಸಾವಿರದ ಆರುನೂರ ಐವತ್ತು ಸಾವಿರದ ಏಳ್ನೂರು ಇದೆ. ಇನ್ನು ಪಿರಿಯಾಪಟ್ಟಣದಲ್ಲಿ ವಾಷಿಂಗ್ ನೋಡೋದಾದರೆ ಸಾವಿರದ ಮುನ್ನೂರೈವತ್ತರಿಂದ ಸಾವಿರದ ನಾನ್ನೂರು ಸಾವಿರದ ನಾನ್ನೂರೈವತ್ತು ರೂಪಾಯಿ ಮ್ಯಾಕ್ಸಿಮಮ್ ರೇಟು ನಮ್ಮ ಪಿರಿಯಾಪಟ್ಟಣ ಭಾಗದಲ್ಲಿ. ಇನ್ನು ನಮ್ಮ ಚನ್ನರಾಯಪಟ್ಟಣದಲ್ಲಿ ನೋಡೋದಾದರೆ ಡ್ರೈ ಶುಂಠಿನ ಇವತ್ತಿನ ಬೆಲೆ ಸಾವಿರದ ನೂರೈವತ್ತರಿಂದ ಸಾವಿರದ ಇನ್ನೂರು ರೂಪಾಯಿ ಮ್ಯಾಕ್ಸಿಮಮ್, ಅದು ಟಾಪ್ ರೇಟು ನಮ್ಮ ಚನ್ನರಾಯಪಟ್ಟಣ ಭಾಗದಲ್ಲಿ ತಗೋತಾ ಇರೋದು. ವಾಷಿಂಗ್ ನೋಡೋದಾದರೆ ಸಾವಿರದ ನಾನ್ನೂರಿಂದ ಸಾವಿರದ ಐನೂರು ಐನೂರೈವತ್ತು ರೂಪಾಯಿ ಮ್ಯಾಕ್ಸಿಮಮ್. ಒಂದೊಂದು ಮಂಡಿಲಿ ಒಂದೊಂದು ವಾಷಿಂಗಲ್ಲಿ ಒಂದು ನೂರು ರೂಪಾಯಿ ಹೆಚ್ಚು ಕಡಿಮೆ ಇರ್ಬೋದು, ಐವತ್ತು ನೂರು ರೂಪಾಯಿ. ಬಟ್ ಜಾಸ್ತಿ ಡಿಫ್ರೆನ್ಸ್ ಇರೋಕ್ಕೆ ಸಾಧ್ಯನೇ ಇಲ್ಲ. ಇನ್ನು ನಾವು ಹಾಸನದಲ್ಲಿ ನೋಡೋದಾದರೆ ಹಾಸನ ಹಾಸನ ಸರೌಂಡಿಂಗು ಸೇಮ್ ಅಷ್ಟೇ ಇದೆ. ಹಾಸನ ಸರೌಂಡಿಂಗು ಸಾವಿರದ ನೂರೈವತ್ತು ಸಾವಿರದ ಇನ್ನೂರು ಇನ್ನೂರೈವತ್ತು ರೂಪಾಯಿ ಮ್ಯಾಕ್ಸಿಮಮ್ ರೇಟ್ ಇದೆ ನಮ್ಮ ಹಾಸನ ಸರೌಂಡಿಂಗು. ನೀವು ಯಾರೇ ಎಲ್ಲೇ ಶುಂಠಿ ಕೊಟ್ರು ಒಬ್ರನ್ನೆಲ್ಲ ಇಬ್ಬರನ್ನ ವಿಚಾರಿಸಿ ನೀವು ಶುಂಠಿ ಕೊಡುವಂಥ ಪ್ರಯತ್ನ ಮಾಡಿ. ಯಾಕಂದರೆ ಗೊತ್ತಿರಲ್ಲ ನಮಗೆ, ಈ ಮಧ್ಯವರ್ತಿಗಳು ನಮಗೆ ಐವತ್ತು ನೂರು ರೂಪಾಯಿ ಕಮ್ಮಿನೇ ಹೇಳೋದ್ರಿಂದ ದಯವಿಟ್ಟು ನೀವು ಒಂದು ಎರಡು ಕಡೆ ವಿಚಾರಿಸಿ ಶುಂಠಿ ಕೊಡೋವಂಥದ್ದು ತುಂಬ ಒಳ್ಳೆಯದು ಅಂತ ನಾನು ಹೇಳ್ತಾ ಇದ್ದೀನಿ. ಇನ್ನು ನಾವು ಹಾಸನದಲ್ಲಿ ವಾಷಿಂಗ್ ಪ್ರೈಸ್ನ ನೋಡೋದಾದರೆ ಸೇಮ್ ಅಷ್ಟೇ, ಅದೂ ಸಾವಿರದ ನಾನ್ನೂರೈವತ್ತರಿಂದ ಸಾವಿರದ ಐನೂರು ಐನೂರೈವತ್ತು ರೂಪಾಯಿ ಮ್ಯಾಕ್ಸಿಮಮ್ ರೇಟ್ ಇದೆ ನಮ್ಮ ಹಾಸನ ಭಾಗದಲ್ಲಿ ಇವತ್ತಿನ ಶುಂಠಿ ಬೆಲೆ. ನಮ್ಮ ಬೆಂಗಳೂರಲ್ಲಿ ನೋಡೋದಾದರೆ ಬೆಂಗಳೂರಲ್ಲಿ ದಿನೇ ದಿನೇ ಶುಂಠಿ ರೇಟು ಜಾಸ್ತಿ ಆಗ್ತಾ ಇತ್ತು. ಬಟ್ ಏನಾಗಿದೆ ಅಂದರೆ ಬೆಂಗಳೂರಿಗೆ ತುಂಬಾನೇ ಶುಂಠಿ ಬರ್ತಾ ಇದೆ. ನಮ್ಮ ಬೆಂಗಳೂರು ಭಾಗದಲ್ಲಿ ಒಂದು ದಿವಸಕ್ಕೆ ಮ್ಯಾಕ್ಸಿಮಮ್ ಅಂದರೆ ಒಂದು ಐನೂರು ಚೀಲ ಖಾಲಿ ಮಾಡ್ಬೋದು ಒಂದು ದಿವಸಕ್ಕೆ. ಅದು ಮ್ಯಾಕ್ಸಿಮಮ್ ಐನೂರಿಂದ ಆರುನೂರು ಚೀಲ ಮ್ಯಾಕ್ಸಿಮಮ್. ಅದಕ್ಕಿಂತ ಜಾಸ್ತಿ ಶುಂಠಿ ಬರೋದ್ರಿಂದ ಏನಾಗ್ತಿದೆ, ನೂರು ರೂಪಾಯಿ ಐವತ್ತು ರೂಪಾಯಿ ಕಮ್ಮಿ ಆಗ್ತಾ ಇದೆ ಬೆಂಗಳೂರು ಭಾಗದಲ್ಲಿ. ಬೆಂಗಳೂರಲ್ಲಿ ಇವತ್ತಿನ ಬೆಲೆ ಸಾವಿರದ ನಾನ್ನೂರಿಂದ ಸಾವಿರದ ಐನೂರು ಸಾವಿರದ ಆರುನೂರು ರೂಪಾಯಿ ಟಾಪ್ ರೇಟ್ ಇದೆ ನಮ್ಮ ಬೆಂಗಳೂರು ಭಾಗದಲ್ಲಿ. ಯಾಕಂದರೆ ಇವತ್ತು ತುಂಬಾನೇ ಲೋಡ್ ಬಂದಿದೆ. ಸೊ ಅದರಿಂದಾಗಿ ಸ್ವಲ್ಪ ಒಂದು ನೂರು ರೂಪಾಯಿ ಕಮ್ಮಿನೇ ಆಗಿದೆ. ಮೊನ್ನೆ ಸಾವಿರದ ಏಳ್ನೂರು ಏಳ್ನೂರ ಐವತ್ತು ಆಸುಪಾಸಿತ್ತು, ಇವತ್ತು ಸಾವಿರದ ನಾನ್ನೂರಿಂದ ಸಾವಿರದ ಆರುನೂರು ರೂಪಾಯಿ ಆಗಿದೆ. ಮತ್ತೆ ಏನಪ್ಪ ಅಂದರೆ ಶುಂಠಿ ಹೊರಗಡೆ ರಫ್ ರಫ್ತಾಗ್ತಿದ್ದು ನಿಂತಿತ್ತು. ಯಾಕಂದರೆ ನಮ್ಮ ಟ್ಯಾಕ್ಸು ಜಾಸ್ತಿ ಅಂತ ಸ್ವಲ್ಪ ಮಟ್ಟಿಗೆ ನಿಲ್ಲಿಸಿದ್ರು. ಸೊ ಅದು ತಿರ್ಗಾ ಸ್ಟಾರ್ಟ್ ಆಗಿದೆ, ರಫ್ತಾಗ್ತಾ ಇದೆ. ನೋಡೋಣ ಮುಂದಿನ ದಿನಗಳಲ್ಲಿ ಜಾಸ್ತಿ ಆಗೋ ಅಂತ ಮೂಮೆಂಟು ಇರ್ಬೋದು. ಸೊ ನಾನಂತೂ ಕಾಯ್ತಾ ಇದ್ದೀನಿ. ನಾನು ಯಾರಿಗೂ ಹೇಳ್ತಾ ಇಲ್ಲ ನಾನು ನೀವು ಶುಂಠಿ ಇಟ್ಕೊಳ್ಳಿ ಅಥವಾ ಕೊಡಿ ಅಂತ. ಜಾಸ್ತಿ ಆಗ್ಬೋದು ಅನ್ನೋದು ಒಂದು ಅನಿಸಿಕೆ ನಾನು ನಿಮಗೆ ತಿಳಿಸೋಕೆ ಪ್ರಯತ್ನ ಪಡ್ತಾ ಇದ್ದೀನಿ ಅಷ್ಟೇ. ಇದನ್ನು ಯಾರು ತಪ್ಪು ತಿಳ್ಕೊಬೇಡಿ. ಏನಾದರೂ ತಪ್ಪಿದ್ರೆ ಕ್ಷಮಿಸಿ. ಧನ್ಯವಾದಗಳು. ಶುಭ ದಿನ. Thank you so much.